ಹೊಸ ವರ್ಷಕ್ಕೆ ಈ ಎರಡು ವಿಧವಾದ ಕೇಕ್ನ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿರುತ್ತೆ. ಈಸಿಯಾಗಿ ಮನೆಯಲ್ಲೇ ಮಾಡೋ ರೀತಿನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಎರಡೂ ಕೇಕು ಟೇಸ್ಟಿಯಾಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.
ಕೆಲವೇ ಇಂಗ್ರೀಡಿಯೆಂಟ್ಸ್ನ ಬಳಸಿ ತುಂಬಾ ಸಾಫ್ಟಾಗಿರುವಂಥ ರುಚಿಯಾಗಿರುವಂಥ ಕೇಕ್ನ ಮಾಡ್ಬೋದು. ಕಡಿಮೆ ಸಮಯದಲ್ಲಾಗುತ್ತೆ ಮತ್ತು ಅಷ್ಟೇ ರುಚಿಯಾಗಿರುತ್ತೆ. ಎಲ್ಲರೂ ಸಹ ಮನೇಲೇ ಕೇಕ್ನ ಮಾಡ್ಬೋದು. ವಿಡಿಯೋನ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೂ ನೋಡಿ. ನೀವು ಇಷ್ಟೇ ಸ್ಪಾಂಜಿ ಆಗಿರುವಂಥ ಕೇಕ್ನ ಮಾಡುವುದು. ವಿಡಿಯೋನ ಲೈಕ್ ಮಾಡೋದನ್ನ, ಶೇರ್ ಮಾಡೋದನ್ನ ಮರಿಬೇಡಿ. ಮೊದಲು ನಾನಿಲ್ಲಿ ಕೇಕ್ ಟಿನ್ನ ತೊಗೊಂಡಿದ್ದೀನಿ. ಕೇಕ್ ಟಿನ್ನಿಗೆ ನಾನಿಲ್ಲಿ ಎಣ್ಣೆನ ಹಾಕಿ ಗ್ರೀಸ್ ಮಾಡ್ಕೋತಾ ಇದ್ದೀನಿ. ಟಿನ್ನಿಲ್ಲ ಅಂದರೆ ನೀವು ಯಾವುದಾದ್ರೂ ಪಾತ್ರೆನ ಅಥವಾ ಟಿಫನ್ ಬಾಕ್ಸ್ನ ಯೂಸ್ ಮಾಡ್ಬೋದು. ಬಟರ್ ಪೇಪರ್ನ ಹಾಕೋತಾ ಇದ್ದೀನಿ. ಎಣ್ಣೆ ಹಚ್ಚಿದ ಮೇಲೆ ಬಟರ್ ಪೇಪರ್ನ ಹಾಕ್ತಾ ಇದ್ದೀವಿ. ಬಟರ್ ಪೇಪರ್ನ ಎ ಫೋರ್ ಸೈಜ್ ಶೀಟಲ್ಲಿ ನೀವು ಮನೆಯಲ್ಲೇ ಮಾಡ್ಕೋಬೋದು. ಯಾವ ರೀತಿ ಅಂತ ವಿಡಿಯೋ ಪೋಸ್ಟ್ ಮಾಡಿದ್ದೀನಿ, ಚೆಕ್ ಮಾಡಿ. ಮೇಲೂ ಸಹ ಎಣ್ಣೆನ ಹಚ್ತಾ ಇದ್ದೀವಿ. ಈ ರೀತಿ ಕುಕ್ಕರಲ್ಲೂ ಸಹ ನೀವು ಮಾಡ್ಬೋದು. ಮೊದಲು ನಾನಿಲ್ಲಿ ಅರ್ಧ ಕಪ್ಪಷ್ಟು ಹಾಲನ್ನ ತೊಗೊಂಡಿದ್ದೀನಿ. ಯಾವುದಾದ್ರೂ ಒಂದು ಕಪ್ಪನ್ನು ತೊಗೊಂಡು ಅದರಲ್ಲೇ ಅಳತೆ ಮಾಡಿ ಒಂದು ಸ್ಪೂನಷ್ಟು ಬೆಣ್ಣೆನ ಹಾಕ್ತಾ ಇದ್ದೀನಿ. ಇದಿಲ್ಲ ಅಂದರೆ ಬರೀ ಹಾಲನ್ನೇ ನೀವು ಬಿಸಿ ಮಾಡಿ ಹಾಕೋಬೋದು. ಇದನ್ನು ನಾನು ಗ್ಯಾಸ್ ಮೇಲೆ ಬಿಸಿಯಾಗೋದಕ್ಕೆ ಇಟ್ಟಿದ್ದೀನಿ. ಬೆಣ್ಣೆ ಎಲ್ಲ ಹಾಲಲ್ಲಿ ಮೆಲ್ಟ್ ಆಗಬೇಕು. ಹೀಗೆ ಮೆಲ್ಟ್ ಮಾಡಿ ನಾವು ಇಟ್ಕೊಳ್ಳೋಣ. ನೋಡಿ, ಕರಗಿದೆ. ಈಗ ಬಾಣಲಿನ ಇಟ್ಟು ಈ ರೀತಿ ಸ್ಟ್ಯಾಂಡ್ನ ಇಟ್ಟಿದ್ದೀನಿ. ಸ್ಟ್ಯಾಂಡ್ ಇಲ್ಲ ಅಂದರೆ ನೀವು ಹತ್ತು ನಿಮಿಷ ಬಿಸಿ ಆಗೋದಕ್ಕೆ ಇಡಬೇಕು. ಸ್ಟ್ಯಾಂಡ್ ಬದಲಾಗಿ ಪ್ಲೇಟ್ನ ಸಹ ಇಡ್ಬೋದು. ಈಗ ನೆಕ್ಸ್ಟ್ ಮಿಕ್ಸಿಂಗ್ ಬೌಲ್ಗೆ ನಾನಿಲ್ಲಿ ಅರ್ಧ ಕಪ್ಪಷ್ಟು ಮೊಸರನ್ನ ತೊಗೊಂಡಿದ್ದೀವಿ. ಮೊಸರು ರೂಮ್ ಟೆಂಪ್ರೇಚರಲ್ಲಿ ಇರಬೇಕು. ಫ್ರಿಜ್ಜಿಂದ ಆಗ್ತಾನೆ ತೆಗೆದು ಹಾಕಬೇಡಿ. ಒಂದು ಕಪ್ಪಷ್ಟು ಸಕ್ಕರೆನ ಹಾಕೋತಾ ಇದ್ದೀವಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಫ್ರಿಜ್ಜಲ್ಲಿ ಇಟ್ಟಿದ್ರೆ ನೀವು ಒನ್ ಅವರ್ ತೆಗೆದು ಹೊರಗಿಟ್ಟು ನಂತರ ಮೊಸರನ್ನ ಯೂಸ್ ಮಾಡಿ. ಮೊಸರಿನ ಬದಲಾಗಿ ಇಲ್ಲಿ ಎರಡು ಮೊಟ್ಟೆನ ಬಳಸ್ಬೋದು. ಎಲ್ಲ ಚೆನ್ನಾಗಿ ವಿಸ್ಕ್ ಮಾಡಿ ಸಕ್ಕರೆ ಎಲ್ಲ ಪೂರ್ತಿಯಾಗಿ ಕರಗದ ಮೇಲೆ ನಾನಿಲ್ಲಿ ಅರ್ಧ ಕಪ್ಪಷ್ಟು ಸನ್ಫ್ಲವರ್ ಆಯಿಲ್ನ ಹಾಕ್ತಾ ಇದ್ದೀನಿ. ಸೂರ್ಯಕಾಂತಿ ಎಣ್ಣೆನ ಬಳಸ್ತಾ ಇದ್ದೀವಿ. ಸ್ಮೆಲ್ ಇರುವಂಥ ಎಣ್ಣೆನ ಬಳಸಬೇಡಿ. ಕಡಲೆಕಾಯಿ ಎಣ್ಣೆ, ಎಳ್ಳೆಣ್ಣೆ ಈ ರೀತಿ ಎಣ್ಣೆಗಳನ್ನು ಬಳಸಬೇಡಿ. ಚೆನ್ನಾಗಿ ಮಿಕ್ಸ್ ಮಾಡಿ. ಅಥವಾ ನೀವು ಎಣ್ಣೆ ಬದಲಾಗಿ ತುಪ್ಪ ಅಥವಾ ಬೆಣ್ಣೆನೂ ಸಹ ಬಳಸ್ಬೋದು. ಎಣ್ಣೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಆ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಈಗ ನೆಕ್ಸ್ಟ್ ನಾವು ಇದಕ್ಕೆ ಒಂದು ಜರಡಿ ಇಟ್ಕೊಂಡು ಇಲ್ಲಿ ನಾನು ಎರಡು ಕಪ್ಪಷ್ಟು ಮೈದಾ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಈ ರೀತಿ ಜರಡಿ ಇಟ್ಕೊಂಡೇ ಹಾಕಬೇಕು ಅಂತೇನಿಲ್ಲ, ನೀವು ಹಾಗೇನೆ ಡೈರೆಕ್ಟಾಗೂ ಸಹ ಹಾಕ್ಬೋದು. ಎರಡು ಕಪ್ಪಷ್ಟು ಮೈದಾ ಹಿಟ್ಟು. ಮೈದಾ ಹಿಟ್ಟಿನ ಬದಲಾಗಿ ನೀವು ಗೋಧಿ ಹಿಟ್ಟಿಂದ ಸಹ ಮಾಡ್ಬೋದು. ಸೇಮ್ ಮೆಷರ್ಮೆಂಟಲ್ಲಿ ಎರಡು ಕಪ್ಪಷ್ಟು ಗೋಧಿ ಹಿಟ್ಟನ್ನು ಹಾಕ್ಬೋದು. ನಾನಿಲ್ಲಿ ಒಂದು ಸ್ಪೂನಷ್ಟು ಬೇಕಿಂಗ್ ಪೌಡರ್, ಅರ್ಧ ಸ್ಪೂನಷ್ಟು ಬೇಕಿಂಗ್ ಸೋಡಾನ ಹಾಕ್ತಾ ಇದ್ದೀನಿ. ಇವೆರಡು ಇಲ್ಲ ಅಂದರೆ ನೀವು ಒಂದು ಈನೋ ಪ್ಯಾಕೆಟ್ನ ಯೂಸ್ ಮಾಡಿ, ಹತ್ತು ರೂಪಾಯಿ ಈನೋ ಪ್ಯಾಕೆಟ್ನ ಬಳಸಿ. ಎಲ್ಲನೂ ಈ ರೀತಿ ಜರಡಿ ಇಟ್ಕೋತಾ ಇದ್ದೀನಿ.
ನೋಡಿ, ಈಗ ನಾವಿದನ್ನು ಮಿಕ್ಸ್ ಮಾಡಬೇಕು. ಈ ರೀತಿ ನಿಧಾನವಾಗಿ ಒಂದೇ ಡೈರೆಕ್ಷನ್ಗೆ ತಿರುಗಿಸ್ತಾ ಮಿಕ್ಸ್ ಮಾಡಿ, ಎಲ್ಲೂ ಸಹ ಗಂಟಿಲ್ದಾಗೆ ಮಿಕ್ಸ್ ಮಾಡ್ಕೋಬೇಕು. ತುಂಬ ಜಾಸ್ತಿ ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ, ಓವರ್ ಮಿಕ್ಸ್ ಮಾಡಬೇಡಿ. ಈ ರೀತಿ ಮಿಕ್ಸ್ ಆದಮೇಲೆ ಬಿಸಿ ಮಾಡಿ ಇಟ್ಕೊಂಡಿದ್ವಲ್ಲ ಹಾಲು, ಅದನ್ನು ಹಾಕ್ತಾ ಇದ್ದೀನಿ. ಹಾಲು ಇಲ್ಲಿ ಬೆಚ್ಚಗಿರಬೇಕು, ತುಂಬ ತಣ್ಣಗಿರೋ ಹಾಲು ಹಾಲನ್ನ ಹಾಕಬೇಡಿ, ಸ್ವಲ್ಪ ಬಿಸಿಯಾಗೇ ಇರಬೇಕು ಹಾಲು. ಚೆನ್ನಾಗಿ ಎಲ್ಲೂ ಗಂಟಿಲ್ದಾಗೆ ನಿಧಾನವಾಗಿ ಮಿಕ್ಸ್ ಮಾಡಿ. ನೋಡಿ, ಎಲ್ಲೂ ಸಹ ಗಂಟಿಲ್ಲ. ಈಗ ನಾನು ಇದಕ್ಕೆ ಟೂಟಿ ಫ್ರೂಟಿನ ತಗೊಂಡು ಒಂದು ಸ್ಪೂನಷ್ಟು ಮೈದಾ ಹಿಟ್ಟು ಹಾಕಿ ಈ ರೀತಿ ಮಿಕ್ಸ್ ಮಾಡಿ ಇಟ್ಕೋತಾ ಇದ್ದೀನಿ. ಕೇಕ್ ಒಳಗೂ ಸಹ ಬೇಕು ಅಂದರೆ ನೀವು ಇದನ್ನು ಸ್ಪ್ರಿಂಕಲ್ ಮಾಡ್ಕೋಬೋದು. ಈಗ ಕೇಕ್ ಟಿನ್ನಿಗೆ ಹಾಕೋತಾ ಇದ್ದೀವಿ. ಬ್ಯಾಟರ್ ನೋಡಿ ಈ ಕನ್ಸಿಸ್ಟೆನ್ಸಿಲಿ ಇರಬೇಕು. ಹಾಕಿದ್ಮೇಲೆ ಒಂದೆರಡು ಸತಿ ಈ ರೀತಿ ಕುಟ್ಕೋಬೇಕು, ಎಲ್ಲ ಕಡೆನೂ ಈಕ್ವಲ್ ಆಗಿ ಸ್ಪ್ರೆಡ್ ಆಗುತ್ತೆ. ನೆಕ್ಸ್ಟು ನಾವು ಹತ್ತು ನಿಮಿಷ ಬಿಸಿ ಆಗೋದಕ್ಕೆ ಇಟ್ಟಿದ್ವಲ್ಲ, ಆ ಬಾಣಲಿಲಿ ಇಡಬೇಕಾಗತ್ತೆ. ನಾನಿಲ್ಲಿ ಮೇಲೆ ಡೆಕೋರೇಷನ್ಗೆ ಟೂಟಿ ಫ್ರೂಟಿನ ಹಾಕ್ತಾ ಇದ್ದೀನಿ. ಇದರ ಬದಲಾಗಿ ಗೋಡಂಬಿ, ಬಾದಾಮಿನೂ ಸಹ ನೀವು ಹಾಕೋಬೋದು, ಅಥವಾ ಏನೂ ಇಲ್ಲದೆ ಹಾಗೇನೂ ಸಹ ಮಾಡ್ಬೋದು. ಈಗ ಬಾಣಲಿ ಹತ್ತು ನಿಮಿಷ ಬಿಸಿಯಾಗೋದಕ್ಕೆ ಇಟ್ಟಿದ್ವಿ. ಆ ಬಾಣಲಿಲಿ ಸುಡ್ತಾ ಇರುತ್ತೆ. ನಿಧಾನವಾಗಿ ಮುಚ್ಚಳ ತೆಗೆದು ಕೇಕ್ ಟಿನ್ನ ಇಟ್ಟು ಕ್ಲೋಸ್ ಮಾಡಬೇಡಿ. ತುಂಬ ಹೊತ್ತು ಬಿಡೋದಕ್ಕೆ ಹೋಗಬೇಡಿ, ನಾನು ತೋರಿಸೋದಕ್ಕೋಸ್ಕರ ಸ್ಲೋ ಆಗಿ ತೋರಿಸ್ತಾ ಇದ್ದೀನಿ. ಗ್ಯಾಸ್ ಫ್ಲೇಮ್ನ ಲೋ ಫ್ಲೇಮಲ್ಲಿಟ್ಟು ಮೂವತ್ತರಿಂದ ಮೂವತ್ತೈದು ನಿಮಿಷ ಬೇಕ್ ಮಾಡಿ. ಒಂದು ವೇಳೆ ಬೆಂದಿಲ್ಲ ಅಂದರೆ ಇನ್ನೂ ಐದು ಹತ್ತು ನಿಮಿಷ ಜಾಸ್ತಿ ಬೇಕ್ ಮಾಡ್ಕೊಳ್ಳಿ. ಈ ರೀತಿ ಸೆಂಟರಿಗೆ ಟೂತ್ಪಿಕ್ನ ಹಾಕಿದ್ರೆ ಅಂಟದೆ ಬರಬೇಕು. ನಾನಿಲ್ಲಿ ನಲ್ವತ್ತು ನಿಮಿಷ ಬೇಕ್ ಮಾಡ್ಕೊಂಡಿದ್ದೀನಿ. ಮೂವತ್ತು ನಿಮಿಷ ಆದಮೇಲೆ ತೆಗೆದು ನೋಡಿ. ನಂತರ ಇದು ತಣ್ಣಗಾದ ಮೇಲೆ ನಾನಿಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ತೆಗೆದಿಟ್ಟು ತಣ್ಣಗಾದ ಮೇಲೆ ಚಾಕುವಿಂದ ಈ ರೀತಿ ಸೈಡ್ಸ್ನ ರಿಮೂವ್ ಮಾಡಿ ನಂತರ ಇದನ್ನು ಉಲ್ಟಾ ಮಾಡಿ. ಕೇಕ್ ನೋಡಿ ಎಷ್ಟು ಈಸಿಯಾಗಿ ಡಿಮೋಲ್ಡ್ ಆಗಿದೆ ಅಂತ. ಬಟರ್ ಪೇಪರ್ ಹಾಕೋದ್ರಿಂದ ತುಂಬಾ ಸುಲಭವಾಗಿ ಟಿನ್ನಿಗೆ ಅಂಟದೆ ಡಿಮೋಲ್ಡ್ ಆಗುತ್ತೆ. ಈ ರೀತಿ ಬಟರ್ ಪೇಪರ್ನ ತೆಗೆದು ನಂತರ ಇದನ್ನು ಕಟ್ ಮಾಡಿ ಸರ್ವ್ ಮಾಡೋದಷ್ಟೇ. ತುಂಬಾ ಸ್ಪಾಂಜಿ ಆಗಿರುವಂಥ ಕೇಕು ರೆಡಿಯಾಗಿದೆ. ಬಾಣಲಿಲೇ ಇದನ್ನು ನೀವು ತುಂಬ ಸುಲಭವಾಗಿ ಮಾಡ್ಕೋಬೋದು. ವಿಡಿಯೋ ಇಷ್ಟ ಆದರೆ Rajani Aduge ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಖಂಡಿತ ಮರಿಬೇಡಿ. ಇದನ್ನು ನಾನಿಲ್ಲಿ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ತುಂಬಾ ಈಸಿಯಾಗಿ ಈ ಫ್ರೂಟ್ ಕೇಕ್ನ ಮಾಡ್ಬೋದು. ಮನೆಯಲ್ಲೇ ಇರುವಂಥ ವಸ್ತುಗಳನ್ನು ಬಳಸಿ ನೀವು ಕೇಕ್ನ ಸುಲಭವಾಗಿ ಮಾಡ್ಬೋದು. ಅಷ್ಟೇ ರುಚಿಯಾಗಿರುತ್ತೆ. ಖಂಡಿತ ಒಂದ್ಸತಿ ಟ್ರೈ ಮಾಡಿ ಯಾವ ರೀತಿ ಬಂತು ಅಂತ ತಿಳಿಸಿ. ನ್ಯೂ ಇಯರ್ಗೆ ಎಲ್ಲರೂ ಮನೆಯಲ್ಲೇ ಈ ಕೇಕ್ನ ಮಾಡ್ಕೋಬೋದು. ನೋಡಿ ಎಷ್ಟು ಸ್ಪಾಂಜಿಯಾಗಿದೆ ಅಂತ ನೀವಿಲ್ಲಿ ನೋಡ್ಬೋದು. ವಿಡಿಯೋನ ಲೈಕ್ ಮಾಡೋದಂತೂ ಖಂಡಿತ ಮರಿಬೇಡಿ. Thanks for watching.
ಈ ಹೊಸ ವರ್ಷಕ್ಕೆ ನೀವು ಸುಲಭವಾಗಿ ಮನೇಲೇ ಈ ಬೇಕ್ರಿ ಸ್ಟೈಲ್ ಕೇಕ್ನ ಮಾಡ್ಬೋದು. ತುಂಬಾ ರುಚಿಯಾಗಿರುತ್ತೆ, ಯಮ್ಮಿ ಆಗಿರೋವಂಥ ಕೇಕ್ನ ಯಾವ ರೀತಿ ಮಾಡೋದು ಅನ್ನೋದನ್ನು ತೋರಿಸ್ತೀನಿ. ಎರಡು ಕೇಕು ಈಸಿ ಆಗಿರುತ್ತೆ, ಎಲ್ಲರೂ ಸಹ ಮಾಡ್ಬೋದು. ಎಲ್ಲೂ ಮಿಸ್ ಮಾಡದೆ ನೋಡಿ.
ಮಾಡ್ಬೋದು. ಮೊದಲು ನಾನಿಲ್ಲಿ ಕೇಕ್ ಮಾಡೋದಕ್ಕೆ ಒಂದು ಬಾಣಲಿ, ಒಂದು ಸ್ಟ್ಯಾಂಡನ್ನ ತೊಗೊಂಡಿದ್ದೀನಿ. ಸ್ಟ್ಯಾಂಡ್ ಇಲ್ಲ ಅಂದರೆ ಪ್ಲೇಟ್ನ ಯೂಸ್ ಮಾಡಿ. ಈ ಬಾಣಲಿನ ಮುಚ್ಚಳ ಮುಚ್ಚಿ ಲೋ ಫ್ಲೇಮಲ್ಲಿ ಹತ್ತು ನಿಮಿಷ ಬಿಸಿಯಾಗೋದಕ್ಕೆ ಇಡ್ತಾ ಇದ್ದೀವಿ. ಬಾಣಲಿ ಬದಲು ಕುಕ್ಕರ್ನ ಯೂಸ್ ಮಾಡ್ಬೋದು. ಕುಕ್ಕರ್ ಇಡಬೇಕು ಅಂದರೆ ನೀವು ಕೆಳಗಡೆ ಐರನ್ ತವ ಇಟ್ಬಿಟ್ಟು ನಂತರ ಅದರ ಮೇಲೆ ಕುಕ್ಕರ್ನ ಇಡಬೇಕಾಗತ್ತೆ. ನೆಕ್ಸ್ಟ್ ನಾನಿಲ್ಲಿ ಕೇಕ್ ಟಿನ್ನ ತೊಗೊಂಡಿದ್ದೀನಿ. ಕೇಕ್ ಟಿನ್ ಬದಲು ನೀವು ಟಿಫನ್ ಬಾಕ್ಸ್ನು ಯೂಸ್ ಮಾಡ್ಬೋದು. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಸನ್ಫ್ಲವರ್ ಆಯಿಲ್ನ ನಾನಿಲ್ಲಿ ಯೂಸ್ ಮಾಡಿದ್ದೀನಿ. ಎಣ್ಣೆ ಹಾಕಿ ಚೆನ್ನಾಗಿ ಕೇಕ್ ಟಿನ್ಗೆ ಸ್ಪ್ರೆಡ್ ಮಾಡಬೇಕು. ಈ ರೀತಿ ಹಚ್ಕೋಬೇಕಾಗತ್ತೆ. ನೀವು ಕೈಯಿಂದ ಸಹ ಸ್ಪ್ರೆಡ್ ಮಾಡ್ಕೋಬೋದು. ನಂತರ ನಾನು ಬೇಕಿಂಗ್ ಪೇಪರ್ನ ಹಾಕ್ತಾ ಇದ್ದೀನಿ. ಬಟರ್ ಪೇಪರ್ನ ಇಲ್ಲಿ ಯೂಸ್ ಮಾಡ್ತಾ ಇದ್ದೀವಿ. ಬಟರ್ ಪೇಪರ್ ಇಲ್ಲ ಅಂದರೆ ವೈಟ್ ಹಾಳೆಗೆ ಎಣ್ಣೆ ಹಚ್ಬಿಟ್ಟು ನೀವು ಅದನ್ನು ಬಟರ್ ಪೇಪರಾಗಿ ಕನ್ವರ್ಟ್ ಮಾಡಿ ಯೂಸ್ ಮಾಡ್ಬೋದು. ಈ ರೀತಿ ಹಾಕಿ ನಂತರ ಇದ್ರ ಮೇಲೂ ಸಹ ಎಣ್ಣೆನ ಗ್ರೀಸ್ ಮಾಡ್ಕೋಬೇಕಾಗುತ್ತೆ, ಕೇಕ್ ಅಂಟದೆ ಬರೋದಕ್ಕೋಸ್ಕರ. ನಾನಿಲ್ಲಿ ನೆಕ್ಸ್ಟು ಒಂದು ಮಿಕ್ಸಿಂಗ್ ಬೌಲ್ನ ತೊಗೊಂಡಿದ್ದೀನಿ. ಮಿಕ್ಸಿಂಗ್ ಬೌಲ್ಗೆ ಅರ್ಧ ಕಪ್ಪಷ್ಟು ಮೊಸರನ್ನ ತೊಗೋತಾ ಇದ್ದೀನಿ. ಮೊಸರಿನ ಬದಲಾಗಿ ನೀವು ಎರಡು ಮೊಟ್ಟೆನ ಯೂಸ್ ಮಾಡ್ಬೋದು. ಮೊಟ್ಟೆ ಇಲ್ಲ ಅಂದರೆ ಹಾಲಿಗೆ ನೀವು ನಿಂಬೆಹಣ್ಣಿನ ರಸ ಹಾಕಿ ಯೂಸ್ ಮಾಡ್ಬೋದು. ಒಂದು ಕಪ್ಪಷ್ಟು ಸಕ್ಕರೆನ ತೊಗೊಂಡಿದ್ದೀನಿ. ಒಂದೇ ಕಪ್ಪಲ್ಲಿ ಅಳತೆ ಮಾಡಿ ತೊಗೊಂಡಿದ್ದೀವಿ. ಅರ್ಧ ಕಪ್ಪಷ್ಟು ಮೊಸರು, ಒಂದು ಕಪ್ಪಷ್ಟು ಸಕ್ಕರೆ. ಎರಡು ಚೆನ್ನಾಗಿ ಮಿಕ್ಸ್ ಆಗಬೇಕು. ಆ ರೀತಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಹತ್ತು ನಿಮಿಷ ಟೈಮ್ ಹಿಡಿಯುತ್ತೆ. ನೋಡಿ, ಪೂರ್ತಿಯಾಗಿ ಮಿಕ್ಸ್ ಆಗಿದೆ. ಈಗ ನಾವು ನೆಕ್ಸ್ಟ್ ಪ್ರೋಸೆಸ್ನ ಮಾಡ್ತಾ ಇದ್ದೀವಿ. ಅರ್ಧ ಕಪ್ಪಷ್ಟು ಸನ್ಫ್ಲವರ್ ಆಯಿಲ್ನ ಯೂಸ್ ಮಾಡ್ತಾ ಇದ್ದೀನಿ. ಕಡಲೆಕಾಯಿ ಎಣ್ಣೆನ ಯೂಸ್ ಮಾಡೋಕ್ಕೆ ಹೋಗಬೇಡಿ, ಸ್ಮೆಲ್ಲಿರುವಂಥ ಎಣ್ಣೆನ ಯೂಸ್ ಮಾಡಬಾರ್ದು. ನಾನಿಲ್ಲಿ ಪೈನಾಪಲ್ ಎಸೆನ್ಸ್ನ ಹಾಕೋತಾ ಇದ್ದೀನಿ. ಎಸೆನ್ಸ್ ಇಲ್ಲ ಅಂದರೆ ನೀವು ಏಲಕ್ಕಿ ಪುಡಿನ ಕುಟ್ಬಿಟ್ಟು ಹಾಕೋಬೋದು. ಇದನ್ನು ಸಹ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೆಕ್ಸ್ಟ್ ನಾವಿದಕ್ಕೆ ಅದೇ ಕಪ್ಪಿನ ಅಳತೆಯಲ್ಲಿ ಎರಡು ಕಪ್ಪಷ್ಟು ಮೈದಾ ಹಿಟ್ಟನ್ನು ಹಾಕೋತಾ ಇದ್ದೀವಿ. ಸೇಮ್ ಟೀ ಕಪ್ಪಿನ ಅಳತೆಯಲ್ಲೇ ಎಲ್ಲ ಮೆಷರ್ಮೆಂಟ್ನ ತೋರಿಸ್ತಾ ಇದ್ದೀನಿ ನಾನಿಲ್ಲಿ. ಎರಡು ಕಪ್ಪಷ್ಟು ಮೈದಾ ಹಿಟ್ಟನ್ನ ಹಾಕಿದ್ದೀವಿ. ಈಗ ಒನ್ ಟೀ ಸ್ಪೂನಷ್ಟು ಬೇಕಿಂಗ್ ಪೌಡರ್, ಅರ್ಧ ಟೀ ಸ್ಪೂನಷ್ಟು ಬೇಕಿಂಗ್ ಸೋಡಾನ ಹಾಕೋತಾ ಇದ್ದೀವಿ. ಅಡಿಗೆ ಸೋಡಾ ಬರುತ್ತಲ್ಲ, ಅದನ್ನು ಹಾಕ್ತಾ ಇದ್ದೀವಿ. ಇವೆರಡು ಇಲ್ಲ ಅಂದರೆ ನೀವು ಒಂದು ಹತ್ತು ರೂಪಾಯಿದು ಈನೋ ಪ್ಯಾಕೆಟ್ನ ಯೂಸ್ ಮಾಡಿ. ಇದನ್ನು ಹಾಕೋದ್ರಿಂದ ಕೇಕು ನಿಮಗೆ ಉಬ್ಬಿ ಬರುತ್ತೆ, ಅದಕ್ಕೋಸ್ಕರ ನಾವಿಲ್ಲಿ ಯೂಸ್ ಮಾಡ್ತಾ ಇದ್ದೀವಿ. ಒಂದು ವೇಳೆ ನಿಮಗೆ ಕೇಕಲ್ಲಿ ಎಣ್ಣೆ ಬೇಡ ಅನಿಸಿದ್ರೆ ತುಪ್ಪ ಅಥವಾ ಬೆಣ್ಣೆನ ಯೂಸ್ ಮಾಡ್ಬೋದು. ಸನ್ಫ್ಲವರ್ ಆಯಿಲ್ ಬದಲಾಗಿ ಕಾಯಿಸಿ ಆರಿಸಿರುವಂಥ ಹಾಲನ್ನು ಹಾಕ್ತಾ ಇದ್ದೀನಿ. ಅರ್ಧ ಕಪ್ಪಷ್ಟು ಯೂಸ್ ಮಾಡ್ತಾ ಇದ್ದೀವಿ. ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಎಲ್ಲೂ ಸಹ ಗಂಟಿಲ್ದಾಗೆ ಮಿಕ್ಸ್ ಮಾಡಬೇಕು. ತುಂಬ ಹೊತ್ತು ಮಿಕ್ಸ್ ಮಾಡೋದಕ್ಕೆ ಹೋಗಬೇಡಿ.
ನೋಡಿ, ಈ ರೀತಿ ಬ್ಯಾಟರ್ ಬೀಳೋ ರೀತಿ ರಿಬ್ಬನ್ ಕನ್ಸಿಸ್ಟೆನ್ಸಿಲಿ ಇರಬೇಕು. ಹಾಲು ನಿಮಗೆ ಸ್ವಲ್ಪ ಜಾಸ್ತಿ ಬೇಕನ್ಸಿದ್ರೆ ಹಾಲನ್ನು ಒಂದೆರಡು ಸ್ಪೂನಷ್ಟು ಹಾಕಿ ಮಿಕ್ಸ್ ಮಾಡ್ಕೋಬೋದು. ಈಗ ಈ ಕೇಕ್ ಟಿನ್ನ ಈ ರೀತಿ ನೆಲಕ್ಕೆ ಕುಟ್ಕೋಬೇಕಾಗತ್ತೆ, ಎಲ್ಲ ಕಡೆಯೂ ಸ್ಪ್ರೆಡ್ ಆಗೋದಕ್ಕೋಸ್ಕರ, ಮತ್ತು ಹೇರ್ ಬಬಲ್ಸ್ ಇದ್ದರೆ ಹೋಗುತ್ತೆ ಈ ರೀತಿ ಕುಟ್ಟೋದ್ರಿಂದ. ಈಗ ಆಲ್ರೆಡಿ ನಾವು ಬಿಸಿ ಮಾಡಿರುವಂಥ ಬಾಣಲಿ ಒಳಗೆ ಈ ಕೇಕ್ ಟಿನ್ನ ಇಡ್ತಾ ಇದ್ದೀವಿ. ನೋಡಿ, ಬಾಣಲಿ ಚೆನ್ನಾಗಿ ಬಿಸಿಯಾಗಿದೆ. ಈ ಬಾಣಲಿನ ಯಾಕೆ ಈ ರೀತಿ ಬಿಸಿ ಮಾಡ್ತಾ ಇದ್ದೀವಿ ಅಂದರೆ, ಬಾಣಲಿನ ನಾವು ಓವನ್ ರೀತಿ ಕನ್ವರ್ಟ್ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ನಾವು ಬಾಣಲಿನ ಬಿಸಿ ಮಾಡಿದ್ದೀವಿ. ಈಗ ಈ ಕೇಕ್ನ ನಾವು ಮೂವತ್ತರಿಂದ ನಲವತ್ತೈದು ನಿಮಿಷ ಬೇಕ್ ಮಾಡಬೇಕಾಗುತ್ತೆ. ಮೂವತ್ತೈದು ನಿಮಿಷ ಆದಮೇಲೆ ತೆಗೆದು ನೋಡಬೇಕು, ಲೋ ಫ್ಲೇಮಲ್ಲಿ ಅದನ್ನು. ಈಗ ನಾನು ಕ್ರೀಮ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಕ್ರೀಮಿಗೆ ನಾನಿಲ್ಲಿ ಫಿಯೋಮಾ ಕಂಪ್ನಿ ಕ್ರೀಮ್ನ ಯೂಸ್ ಮಾಡ್ತಾ ಇದ್ದೀನಿ. ಈ ಕ್ರೀಮ್ ನಿಮಗೆ ನೂರ ನಲವತ್ತೈದು ರೂಪಾಯಿಗೆ ಸಿಗುತ್ತೆ. ನಾನಿಲ್ಲಿ ಒಂದೂವರೆ ಕಪ್ಪಷ್ಟು ಕ್ರೀಮ್ನ ಹಾಕ್ತಾ ಇದ್ದೀನಿ. ಕ್ರೀಮ್ ಹಾಕಿ ನಂತರ ಉಳಿದಿರೋ ಕ್ರೀಮ್ನ ಹಾಗೆ ಕ್ಲೋಸ್ ಮಾಡಿ ಐಸ್ ಕ್ರೀಮ್ ಇಡ್ತಿರಲ್ಲ ಆ ಪ್ಲೇಸಲ್ಲಿ ಕ್ರೀಮ್ನ ಇಟ್ಕೋಬೇಕಾಗುತ್ತೆ. ಬೇಕ್ರಿಯವರೆಲ್ಲ ಯೂಸ್ ಮಾಡುವಂಥ ಕ್ರೀಮು. ನಾನಿಲ್ಲಿ ಈ ಬ್ಲೆಂಡರಿಂದ ಕ್ರೀಮ್ನ ಮಾಡ್ತಾಯಿದ್ದೀನಿ. ಇದರಿಂದ ಮಾಡಿದ್ರೆ ಬೇಗ ಆಗುತ್ತೆ. ಕ್ರೀಮ್ ನಿಮಗೆ ತಣ್ಣಗಿರಬೇಕು, ಹಾಗೆ ಈ ಲಿಕ್ವಿಡಿ ಫಾರ್ಮಲ್ಲಿ ಇರಬೇಕು, ಈ ರೀತಿ ಇರಬೇಕು. ಇದನ್ನು ಚೆನ್ನಾಗಿ ನಾಲ್ಕು ನಿಮಿಷ ನೀವು ಇದನ್ನು ಲೋ ಸ್ಪೀಡಲ್ಲಿ ಬೀಟ್ ಮಾಡಬೇಕಾಗುತ್ತೆ. ನಂತರ ಇದನ್ನು ಎರಡರಿಂದ ಮೂರು ನಿಮಿಷ ಹೈ ಸ್ಪೀಡಲ್ಲಿ ಬೀಟ್ ಮಾಡಬೇಕಾಗುತ್ತೆ. ತುಂಬ ಸುಲಭವಾಗಿ ಹತ್ತೇ ನಿಮಿಷದಲ್ಲಿ ಕ್ರೀಮ್ ರೆಡಿಯಾಗುತ್ತೆ. ನೋಡಿ, ಈಸಿಯಾಗಿ ಕ್ರೀಮ್ ಮಾಡ್ಬೋದು, ಅದೇ ಅಲ್ಲದೆ ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ವೇಳೆ ಈ ರೀತಿ ಕ್ರೀಮ್ ಇಲ್ಲ ಅನ್ನೋರು ನೀವು ಬೆಣ್ಣೆ ತುಪ್ಪದಿಂದ ಕ್ರೀಮ್ನ ಮಾಡ್ಕೋಬೋದು. ಈಗ ನಾವು ಇದಕ್ಕೆ ಆಲ್ರೆಡಿ ಇದರಲ್ಲಿ ಸ್ವೀಟ್ ಇರುತ್ತೆ, ನಾನಿಲ್ಲಿ ಇನ್ನೂ ಒಂದು ಎರಡು ಮೂರು ಸ್ಪೂನಷ್ಟು ಸಕ್ಕರೆನ ಹಾಕೋತಾ ಇದ್ದೀನಿ. ಇಲ್ಲಿ ಸಕ್ಕರೆನ ಪೌಡರ್ ಮಾಡ್ಕೊಂಡು ಹಾಕೋತಾ ಇದ್ದೀವಿ, ಹಾಗೆ ಹಾಕೋದಕ್ಕೆ ಹೋಗಬೇಡಿ, ನೀಟಾಗಿ ಫೈನಾಗಿ ಪುಡಿ ಮಾಡಿಕೊಂಡು ಹಾಕೋಬೇಕು. ಇಲ್ಲ ಅಂದರೆ ನಿಮ್ಮ ಹತ್ರ ಐಸಿಂಗ್ ಶುಗರ್ ಇದ್ದರೆ ಅದನ್ನು ಸಹ ನೀವಿಲ್ಲಿ ಯೂಸ್ ಮಾಡ್ಬೋದು. ಚೆನ್ನಾಗಿ ಮಿಕ್ಸ್ ಆಗೋ ರೀತಿ ಬೀಟ್ ಮಾಡ್ಕೋಬೇಕಾಗತ್ತೆ. ಕ್ರೀಮ್ ಸ್ವಲ್ಪ ಗಟ್ಟಿ ಆದಮೇಲೆ ನಾವಿಲ್ಲಿ ಸಕ್ಕರೆನ ಹಾಕ್ಕೊಂಡಿದ್ದೀವಿ. ನೋಡಿ, ಕ್ರೀಮ್ ಪೂರ್ತಿಯಾಗಿ ಗಟ್ಟಿಯಾಗಿದೆ. ಈ ರೀತಿ ಪೀಕ್ಸ್ ಬರಬೇಕು, ಆ ರೀತಿ ಕ್ರೀಮು ಗಟ್ಟಿಯಾಗಬೇಕು. ಈಗ ನಾವಿದನ್ನು ಫ್ರಿಡ್ಜಲ್ಲಿ ಇಟ್ಕೊಳ್ಳೋಣ. ನೆಕ್ಸ್ಟ್ ಪ್ರೋಸೆಸ್ನ ಮಾಡೋಣ ಬನ್ನಿ. ಕೇಕ್ನ ನಾವು ಮೂವತ್ತೈದು ನಿಮಿಷ ಲೋ ಫ್ಲೇಮಲ್ಲಿ ಬೇಕಾಗೋದಕ್ಕಿಟ್ಟಿದ್ವಿ. ಕೇಕ್ ಆಗಿದೆಯಾ ಇಲ್ವಾ ಅಂತ ಈಗ ಚೆಕ್ ಮಾಡೋಣ ಬನ್ನಿ. ಕ್ರೀಮ್ನ ನಾನು ಫ್ರಿಡ್ಜಲ್ಲಿ ಇಟ್ಕೋತಾ ಇದ್ದೀನಿ.
ಮೂವತ್ತೈದರಿಂದ ನಲವತ್ತೈದು ನಿಮಿಷ ಇದು ಬೇಕಾಗಬೇಕಾಗತ್ತೆ. ಒಂದೊಂದು ಸತಿ ಜಾಸ್ತಿ ಆಗುತ್ತೆ ಟೈಮಿಂಗ್ಸು. ಮೂವತ್ತೈದು ನಿಮಿಷ ಆದಮೇಲೆ ನೀವು ತೆಗೆದು ನೋಡಬೇಕು, ಅದಕ್ಕೂ ಮುಂಚೆ ತೆಗೆದು ನೋಡೋದಕ್ಕೆ ಹೋಗಬೇಡಿ. ಕೇಕ್ನ ಮಧ್ಯೆ ಮಧ್ಯೆ ತೆಗೆದು ನೋಡ್ತಾ ಇದ್ದರೆ ಕೇಕ್ ಸರಿಯಾಗಿ ಉಬ್ಬೋದಿಲ್ಲ. ಈಗ ಸರಿಯಾಗಿ ಮಧ್ಯಭಾಗಕ್ಕೆ ಟೂತ್ ಪಿಕ್ನ ಅಥವಾ ಚಾಕುನ ಹಾಕಿದ್ರೆ ಅಂಟದೆ ಬಂದರೆ ಕೇಕ್ ಆಗಿದೆ ಅಂತ ನೋಡಿ, ಅಂಟ್ತಾ ಇಲ್ಲ, ಸೊ ಕೇಕ್ ಆಗಿದೆ. ಇದನ್ನು ತೆಗೆದು ಪಕ್ಕಕ್ಕಿಟ್ಟು ಪೂರ್ತಿಯಾಗಿ ತಣ್ಣಗಾಗೋದಕ್ಕೆ ಬಿಡಬೇಕು. ತಣ್ಣಗಾದ ಮೇಲೆ ನಾವು ನೆಕ್ಸ್ಟ್ ಪ್ರೋಸೆಸ್ನ ಮಾಡಬೇಕಾಗತ್ತೆ. ಬಿಸಿಯಾಗಿರುವಂಥ ಕೇಕ್ ಮೇಲೆ ನೀವು ಕ್ರೀಮ್ ಹಚ್ಚಿದ್ರೆ ಕ್ರೀಮ್ ಎಲ್ಲ ಮೆಲ್ಟ್ ಆಗಿಬಿಡುತ್ತೆ, ನಿಮ್ಗೆ ಯಾವುದೇ ಡಿಸೈನ್ ಬರೋದಿಲ್ಲ. ಪೂರ್ತಿ ತಣ್ಣಗಾಗಬೇಕು. ಅರ್ಧದಿಂದ ಮುಕ್ಕಾಲು ಗಂಟೆ ಟೈಮ್ ಬಿಟ್ಟು ನಂತರ ಈ ರೀತಿ ಚಾಕುವಿಂದ ಸೈಡ್ಸನ್ನು ಬಿಡಿಸ್ಬೇಕಾಗತ್ತೆ. ನಂತರ ನಾನು ಒಂದು ಪ್ಲೇಟ್ ಮೇಲೆ ಇದನ್ನು ಉಲ್ಟಾ ಮಾಡ್ತಾಯಿದ್ದೀನಿ ನೋಡಿ. ಈ ರೀತಿ ಟ್ಯಾಪ್ ಮಾಡಿ ಕೇಕಿಗೆ ಹಾಕಿರುವಂಥ ಬಟರ್ ಪೇಪರ್ನ ತೆಗೆದಿದ್ದೀವಿ. ಈಗ ಕೇಕ್ನ ಸೀದಾ ಇಟ್ಟಿದ್ದೀನಿ ನೋಡಿ. ಪೂರ್ತಿ ತಣ್ಣಗಾಗಬೇಕು ಕೇಕು. ನೆಕ್ಸ್ಟ್ ನಾವಿಲ್ಲಿ ಯಾವ ರೀತಿ ಶುಗರ್ ಸಿರಪ್ನ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಒಂದು ಕಪ್ಪಷ್ಟು ನೀರನ್ನ ತೊಗೊಂಡಿದ್ದೀವಿ. ಇದಕ್ಕೆ ನಾಲ್ಕರಿಂದ ಐದು ಸ್ಪೂನಷ್ಟು ಸಕ್ಕರೆ ಪುಡಿನ ಹಾಕೋತಾ ಇದ್ದೀವಿ. ಚೆನ್ನಾಗಿ ಮಿಕ್ಸ್ ಮಾಡಿ ಪೂರ್ತಿಯಾಗಿ ಕರಗಬೇಕು. ಈಗ ಕೇಕ್ನ ಎರಡು ಭಾಗವಾಗಿ ಕಟ್ ಮಾಡ್ಕೋತಾ ಇದ್ದೀವಿ. ದಾರದಿಂದ ನೀವು ತುಂಬಾ ಸುಲಭವಾಗಿ ಕಟ್ ಮಾಡ್ಬೋದು ನೋಡಿ. ದಾರನ ಸುತ್ತ ತಗೊಂಡು ನಂತರ ಈ ರೀತಿ ಕ್ರಿಸ್ ಕ್ರಾಸ್ ಆಗಿ ತಗೊಂಡು ಈ ರೀತಿ ಎಳೆದ್ರೆ ನೋಡಿ ಸುಲಭವಾಗಿ ಎರಡು ಭಾಗವಾಗಿ ಕಟ್ಟಾಗುತ್ತೆ. ಚಾಕುವಿಂದ ಮಾಡಿದ್ರೆ ನಿಮಗೆ ಇಷ್ಟು ನೀಟಾಗಿ ಬರೋದಿಲ್ಲ, ಪ್ರಾಕ್ಟೀಸ್ ಇದ್ದರೆ ಮಾಡ್ಬೋದು. ನೋಡಿ ಈ ರೀತಿ ಎರಡು ಭಾಗವಾಗಿ ಕಟ್ ಮಾಡ್ಕೊಂಡಾಯಿದ್ದೀನಿ. ಈಗ ನಾವಿದನ್ನು ಶುಗರ್ ಸಿರಪ್ಪಿಂದ ಸೋಕ್ ಮಾಡ್ಕೋಬೇಕಾಗುತ್ತೆ. ಶುಗರ್ ಸಿರಪ್ನ ಎಲ್ಲ ಕಡೆನೂ ಹಾಕಿ ಪೂರ್ತಿಯಾಗಿ ಕೇಕ್ನ ನೆನೆಸ್ಕೋಬೇಕು. ಶುಗರ್ ಸಿರಪಿಂದ ಸೋಕಾಗಿದೆ. ಈಗ ನೆಕ್ಸ್ಟು ನಾನಿಲ್ಲಿ ಕ್ರೀಮ್ನ ಹಾಕೋತಾ ಇದ್ದೀನಿ. ಮಧ್ಯಭಾಗಕ್ಕೆ ಕ್ರೀಮ್ ಹಾಕಿ ಎಲ್ಲ ಕಡೆನೂ ಸ್ಪ್ರೆಡ್ ಮಾಡ್ಕೋತಾ ಇದ್ದೀವಿ. ಈ ರೀತಿ ಕ್ರೀಮ್ ಹಾಕಿ ಸ್ಪ್ರೆಡ್ ಮಾಡೋದು ಕಷ್ಟ ಅನಿಸಿದ್ರೆ ಪೈಪಿಂಗ್ ಬ್ಯಾಗ್ ಒಳಗೆ ಕ್ರೀಮ್ನ ಹಾಕಿ ಈಸಿಯಾಗಿ ನೀವು ಸ್ಪ್ರೆಡ್ ಮಾಡ್ಕೋಬೋದು. ಅದು ಯಾವ ರೀತಿ ಅಂತ ನಾನು ಬೇರೆ ವಿಡಿಯೋಗಳಲ್ಲಿ ತೋರಿಸಿದ್ದೀನಿ. ಎಲ್ಲ ಭಾಗಕ್ಕೂ ನಾವು ಸ್ಪ್ರೆಡ್ ಮಾಡ್ಕೋಬೇಕಾಗತ್ತೆ. ಇದನ್ನು ನೀವು ಇದೇ ರೀತಿ ಸ್ಪ್ಯಾಚುಲಾಯಿಂದ ಮಾಡಬೇಕು ಅಂತೇನಿಲ್ಲ, ಮನೇಲಿರೋ ಚಾಕುನ ಬಳಸಿ ಸಹ ನೀವು ಸ್ಪ್ರೆಡ್ ಮಾಡ್ಬೋದು. ನೋಡಿ ಸ್ಪ್ರೆಡ್ ಆಗಿದೆ. ಈಗ ನೆಕ್ಸ್ಟ್ ಲೇಯರ್ನ ಇಟ್ಕೋತಾ ಇದ್ದೀವಿ. ಇನ್ನೊಂದು ಲೇಯರ್ನ ನಾವು ಕೇಕ್ ಮೇಲೆ ಇಡ್ತಾ ಇದ್ದೀವಿ. ನಾನಿಲ್ಲಿ ಮೇಲ್ಭಾಗನ ಕೆಳಕ್ಕಿಟ್ಟು ಕಟ್ ಮಾಡಿದ್ದೀವಲ್ಲ, ಆ ಲೇಯರ್ನ ಮೇಲಿಡ್ತಾ ಇದ್ದೀನಿ. ಈ ರೀತಿ ಇಡೋದ್ರಿಂದ ನಾವು ಹಾಕುವಂಥ ಶುಗರ್ ಸಿರಪ್ಪು ಚೆನ್ನಾಗಿ ಅಬ್ಸರ್ವ್ ಆಗುತ್ತೆ. ಅದಕ್ಕೋಸ್ಕರ ನಾವು ಈ ರೀತಿ ಮಾಡ್ತಾ ಇದ್ದೀವಿ. ಮತ್ತು ನಾವು ಶುಗರ್ ಸಿರಪ್ನ ಫಸ್ಟ್ ಹಾಕಬೇಕು. ಈ ಕೇಕು ಪೇಸ್ಟ್ರಿ ಕೇಕ್ ಆಗಿರೋದ್ರಿಂದ ನಾವು ಶುಗರ್ ಸಿರಪ್ನ ಯೂಸ್ ಮಾಡ್ತಿದ್ದೀವಿ. ನಂತರ ಒಂದು ಲೋಟಕ್ಕೆ ನಾನಿಲ್ಲಿ ಪೈಪಿಂಗ್ ಬ್ಯಾಗ್ನ ಹಾಕ್ಕೊಂಡಿದ್ದೀನಿ. ಪೈಪಿಂಗ್ ಬ್ಯಾಗ್ ಇಲ್ಲ ಅಂದರೆ ನೀವು ಹಾಲಿನ ಕವರ್ನ ನೀಟಾಗಿ ತೊಳೆದ್ಬಿಟ್ಟು ಪೈಪಿಂಗ್ ಬ್ಯಾಗ್ ರೀತಿ ಯೂಸ್ ಮಾಡ್ಕೋಬೋದು. ಕ್ರೀಮ್ನ ನಾನಿಲ್ಲಿ ಫಿಲ್ ಮಾಡ್ಕೋತಾ ಇದ್ದೀನಿ ನೋಡಿ. ಈಗ ಈ ಕ್ರೀಮ್ನ ಪೈಪಿಂಗ್ ಬ್ಯಾಗ್ ಸಹಾಯದಿಂದ ಕೇಕ್ ಮೇಲೆಲ್ಲ ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಹಾಕಿ ಸ್ಪ್ರೆಡ್ ಮಾಡೋದು ನಿಮಗೆ ತುಂಬ ಸುಲಭ ಆಗುತ್ತೆ. ತುಂಬ ಈಸಿಯಾಗಿ ಕೇಕ್ ಮೇಲೆ ಸ್ಮೂತಾಗಿ ಮಾಡ್ಬೋದು. ಕೇಕ್ ಮೇಲೆ ಮತ್ತು ಕೇಕ್ ಸುತ್ತನೂ ಸಹ ನಾನು ಹಾಕಿದ್ದೀನಿ. ಈಗ ಸ್ಪ್ಯಾಚುಲಾಯಿಂದ ನಾವಿದನ್ನು ಸ್ಪ್ರೆಡ್ ಮಾಡ್ತಾ ಇದ್ದೀವಿ. ಹಾಗೆ ಇದನ್ನು ನೈಸಾಗಿ ಮಾಡ್ತಾ ಇದ್ದೀವಿ. ಈ ರೀತಿ ಮಾಡ್ತಾ ಇದ್ದೀವಿ. ಇದು ಸ್ಮೂತಾಗಿ ಬರಬೇಕು ಅಂದರೆ ನಿಮ್ಮ ಹತ್ರ ಸ್ಪ್ರೇ ಬಾಟಲ್ಸ್ ಇದ್ದರೆ ಅದಕ್ಕೆ ನೀರನ್ನು ಹಾಕಿ ನೀವು ಕೇಕ್ ಮೇಲೆ ಸ್ಪ್ರೇ ಮಾಡಿ ಈ ರೀತಿ ಸ್ಮೂತ್ ಮಾಡೋದ್ರಿಂದ ಕೇಕು ನಿಮಗೆ ಸ್ಮೂತಾಗಿ ಫಿನಿಶಿಂಗ್ ಬರುತ್ತೆ. ತುಂಬ ಸುಲಭವಾಗಿ ಬೇಕ್ರಿ ಸ್ಟೈಲಲ್ಲಿ ನೀವು ಈ ಪೇಸ್ಟ್ರಿ ಕೇಕ್ನ ಮನೇಲೇ ಮಾಡ್ಬೋದು. ಮನೆಯವರೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ಈ ರೀತಿ ಸ್ಪ್ಯಾಚುಲಾಯಿಂದ ತಿರುಗಿಸ್ತಾ ನೀವು ಎಲ್ಲ ಕಡೆಯೂ ನೀಟಾಗಿ ಮಾಡ್ಕೋಬೇಕಾಗತ್ತೆ. ಈಗ ನೆಕ್ಸ್ಟು ನಾನು ಅದೇ ಪೈಪಿಂಗ್ ಬ್ಯಾಗ್ಗೆ ಕ್ರೀಮ್ಗೆ ನಾನು ಇಲ್ಲಿ ಕಲರ್ನ ಚೇಂಜ್ ಮಾಡಿದ್ದೀನಿ. ಪಿಂಕ್ ಕಲರ್ನ ಹಾಕ್ಕೊಂಡಿದ್ದೀನಿ. ಸೇಮ್ ಕ್ರೀಮಿಗೆ ಕಲರ್ನ ಮಾತ್ರ ಚೇಂಜ್ ಮಾಡ್ಕೊಂಡಿದ್ದೀವಿ. ಪೈಪಿಂಗ್ ಬ್ಯಾಗಿಗೆ ಹಾಕಿದ್ದೀನಿ. ಇಲ್ಲಿ ಸ್ಟಾರ್ ನೋಸಲ್ಸ್ನ ಹಾಕ್ಕೊಂಡಿದ್ದೀನಿ. ಇದರಿಂದ ಬಾರ್ಡರ್ಗಿಲ್ಲಿ ಈ ರೀತಿ ಡಿಸೈನ್ನ ಮಾಡ್ಕೋತಾ ಇದ್ದೀನಿ. ಈ ನೋಸಲ್ ಸಹ ಮನೆಯಲ್ಲೇ ನೀವು ಯಾವ ರೀತಿ ಮಾಡ್ಕೋಬೋದು ಅನ್ನೋದನ್ನು ತೋರಿಸಿದ್ದೀನಿ. ಈಸಿಯಾಗಿ ನೀವು ಟೂತ್ಪೇಸ್ಟಿಂದ ನೋಸಲ್ಸ್ನ ಮಾಡ್ಕೋಬೋದು. ಟೂತ್ಪೇಸ್ಟ್ ಕವರ್ ಬರುತ್ತಲ್ಲ, ಅದರಿಂದ ಮಾಡೋದನ್ನು ತೋರಿಸಿದ್ದೀನಿ. ಆ ವಿಡಿಯೋನು ನೀವು ಖಂಡಿತ ಚೆಕ್ ಮಾಡಿ. ಈಗ ಮೇಲೆ ನಾವು ಮಾರ್ಕ್ ಮಾಡ್ಕೋತಾ ಇದ್ದೀವಿ. ಈ ರೀತಿ ಮಾರ್ಕ್ ಮಾಡಿಕೊಂಡು ಗೆರೆನ ಎಳ್ಕೋತಾ ಇದ್ದೀವಿ. ನಂತರ ನಾವು ಡೆಕೋರೇಟ್ ಮಾಡ್ಕೋತಾ ಇದ್ದೀವಿ. ತುಂಬ ಈಸಿಯಾಗಿ ಈ ಪೇಸ್ಟ್ರಿ ಕೇಕ್ನ ನೀವು ಮನೇಲೇ ಮಾಡ್ಕೋಬೋದು. ಒಂದ್ಸತಿ ಅಂತೂ ಖಂಡಿತ ಟ್ರೈ ಮಾಡಿ. ಇದ್ರ ಮೇಲೂ ಸಹ ನಾನು ಡಿಸೈನ್ನ ಮಾಡ್ತಾಯಿದ್ದೀನಿ ನೋಡಿ. ಇದೇ ರೀತಿ ಮೇಲೂ ಸಹ ಡಿಸೈನ್ಸ್ನ ಮಾಡ್ತಾಯಿದ್ದೀನಿ. ಸೇಮ್ ನೋಸಲ್ನ ಬಳಸಿದ್ದೀನಿ ನಾನಿಲ್ಲಿ. ಮೇಲೂ ಸಹ ಬಾರ್ಡರ್ನ ಮಾಡ್ತಾಯಿದ್ದೀನಿ ನೋಡಿ ಈ ರೀತಿ. ನೀವು ಸಹ ಮನೇಲಿ ಈಸಿಯಾಗಿ ಈ ಪೇಸ್ಟ್ರಿ ಕೇಕ್ನ ಬೇಕ್ರಿ ಸ್ಟೈಲಲ್ಲಿ ಮಾಡ್ಬೋದು. ವಿಡಿಯೋ ಇಷ್ಟ ಆದರೆ Rajani Aduge ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಹಾಗೆ ನಿಮ್ಗೆ ಏನೆಲ್ಲ ವೀಡಿಯೋಸ್ ಬೇಕು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ, ಹಾಗೆ ಲೈಕ್ ಮಾಡೋದನ್ನು ಸಹ ಮರಿಬೇಡಿ. ತುಂಬ ಈಸಿಯಾಗಿ ಪೇಸ್ಟ್ರಿ ಕೇಕ್ನ ಮನೆಯಲ್ಲೇ ಮಾಡ್ಕೋಬೋದು. Thanks for watching. ಮತ್ತಷ್ಟು ಸಿಂಪಲ್ ರೆಸಿಪಿಗೋಸ್ಕರ Rajani Aduge ಚಾನಲ್ನ ನೋಡಿ. Thank you.